Pratidina Devara Vakya.
ಎಫೆಸದವರಿಗೆ ಬರೆದಂಥ ಪತ್ರಿಕೆ 3ನೇ ಅಧ್ಯಾಯ 20 ಹಾಗೂ 21ನೆಯ ವಾಕ್ಯಗಳು. ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡಿಕೊಳ್ಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗಯುಗಾಂತರಕ್ಕೂ ಸ್ತೋತ್ರ. ಆಮೇನ್. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಮ್ಮಲ್ಲಿ ಕಾರ್ಯ ಸಾಧಿಸುವಂಥ ದೇವರ ಶಕ್ತಿಯನ್ನು ನೆನೆಸಿ ಆತನಿಗೆ ಸ್ತೋತ್ರ ಮಾಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ಎಂಬುದಾಗಿ. ಅಂದರೆ ದೇವರ ಶಕ್ತಿಯು ನಮ್ಮಲ್ಲಿ ಎಷ್ಟು ಕಾರ್ಯ ಮಾಡುವುದಕ್ಕೆ ನಾವು ಅವಕಾಶವನ್ನ ಕೊಡುತ್ತೇವೋ ಅಷ್ಟರ ಮಟ್ಟಿಗೆ ದೇವರು ನಾವು ಬೇಡಿಕೊಳ್ಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದನ್ನು ಮಾಡುತ್ತಾರೆ. ಹಾಗಾದರೆ ದೇವರ ಶಕ್ತಿಯು ನಮ್ಮಲ್ಲಿ ಕಾರ್ಯ ಮಾಡುವುದಕ್ಕೆ ನಾವು ಅವಕಾಶ ಕೊಡುವುದರಿಂದಲೇ ಹೆಚ್ಚಿನದನ್ನು ಹೊಂದಿಕೊಳ್ಳಬಹುದಾಗಿದೆ. ದೇವರ ಶಕ್ತಿ ಎಂಬುದಾಗಿ ಹೇಳುವಾಗ ಅದು ಬರೀ ಸೌಖ್ಯ ಮಾಡುವುದು, ಆಶೀರ್ವದಿಸುವುದು, ಬಿಡುಗಡೆಯನ್ನು ಕೊಡುವುದು, ಉನ್ನತ ಸ್ಥಾನಗಳನ್ನು ಕೊಡುವುದು ಮಾತ್ರವಲ್ಲ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಪಾಪಗಳನ್ನು, ಸೈತಾನನನ್ನು, ಸೈತಾನನ ಕಾರ್ಯಗಳನ್ನು ಜಯಿಸುವಂತೆ ಮಾಡುವಂಥದ್ದು, ಅವುಗಳ ಮೇಲೆ ಜಯ ಹೊಂದುವಂತೆ ಮಾಡುವಂಥದ್ದು ಕರ್ತನ ಶಕ್ತಿಯಾಗಿದೆ. ಆ ಶಕ್ತಿಯ ಮೂಲಕವೇ ಆತನು ಶಿಲುಬೆಯ ತನ್ನ ಮರಣದ ಮೂಲಕವಾಗಿ ಸೈತಾನನ ತಲೆಯನ್ನ ಜಜ್ಜಿ ಹಾಕಿದ್ದು, ಮರಣವನ್ನ ಜಯಿಸಿದ್ದು, ಮೂರನೆಯ ದಿವಸದಲ್ಲಿ ಮೃತ್ಯುಂಜಯನಾಗಿ ಎದ್ದದ್ದು. ಇಂತಹ ದೇವರ ಶಕ್ತಿಯು ನಮ್ಮಲ್ಲಿ ಕಾರ್ಯ ಮಾಡುವುದಕ್ಕೆ ನಾವು ಅವಕಾಶವನ್ನ ಕೊಡಬೇಕು. ಪಾಪಕ್ಕೆ ದಾಸರಾಗಿ, ಲೌಕಿಕ ವ್ಯಾಮೋಹಗಳಿಗೆ ಒಳಗಾಗಿ, ಹಣದಾಸೆಯಲ್ಲಿ ಜೀವಿಸಿ, ಅನೀತಿಯಲ್ಲಿಯೂ ಅಕ್ರಮದಲ್ಲಿಯೂ ನಡೆದು, ದೇವರಲ್ಲಿ ಭಯಭಕ್ತಿ ಇಲ್ಲದವರ ಹಾಗೆ ಕಾರ್ಯಗಳನ್ನು ಮಾಡಿಕೊಂಡು ದೇವರು ಪ್ರಾರ್ಥನೆ ಕೇಳುತ್ತಾರೆ, ನನಗೆ ಉತ್ತರಿಸುತ್ತಾ ಇಲ್ಲ ಅನ್ನುವುದಾದರೆ ಅದು ನಮ್ಮನ್ನೇ ನಾವು ವಂಚಿಸಿಕೊಳ್ಳುವಂಥ ಕಾರ್ಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡಲು ಶಕ್ತನಾಗಿರುವಂಥ ದೇವರು ನಿಶ್ಚಯವಾಗಿ ನಿಮಗೋಸ್ಕರ ಕಾರ್ಯ ಮಾಡಲು ಸಿದ್ಧವಾಗಿದ್ದಾನೆ. ಆದರೆ ಆತನು ಕಾರ್ಯ ಸಾಧಿಸುವಂತೆ ಆತನ ಶಕ್ತಿಗೆ ನಿಮ್ಮಲ್ಲಿ ಅವಕಾಶವನ್ನು ಕೊಡಬೇಕು. ದೇವರೇ, ನನಗೆ ಆಶೀರ್ವಾದ ಕೊಡು, ಬಿಡುಗಡೆ ಕೊಡು, ಅದು ಕೊಡು, ಇದು ಕೊಡು ಎಂಬುದಾಗಿ ಕೇಳುವುದಕ್ಕಿಂತ ದೇವರೇ, ಪಾಪವನ್ನು ಜಯಿಸುವುದಕ್ಕೂ, ಪರಿಶುದ್ಧನಾಗಿ ಜೀವಿಸುವುದಕ್ಕೂ, ಸೈತಾನನ ಕಾರ್ಯಗಳನ್ನು ಮುರಿದವುಗಳ ಮೇಲೆ ಜಯವನ್ನು ಹೊಂದುವುದಕ್ಕೂ, ಆತ್ಮಗಳನ್ನು ಆದಾಯ ಮಾಡುವುದಕ್ಕೂ ನನ್ನನ್ನು ಬಲಪಡಿಸು, ಶಕ್ತೀಕರಿಸು ಎಂಬುದಾಗಿ ಪ್ರಾರ್ಥಿಸುವುದಾದರೆ ನಿಮ್ಮಲ್ಲಿ ಕಾರ್ಯ ಸಾಧಿಸುವುದಕ್ಕೆ ಪ್ರಾರಂಭಿಸುವಂಥ ಕರ್ತನ ಶಕ್ತಿಯು ನಿಮ್ಮ ಜೀವಿತದ ಅವಸ್ಥೆಗಳಿಗೆ ಬದಲಾವಣೆಗಳನ್ನು ಕೊಡುವಂತೆ, ಅದ್ಭುತ ಅತಿಶಯಗಳನ್ನು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಮಾಡುವಂತೆ ಕಾರ್ಯಗಳನ್ನು ನೆರವೇರಿಸುತ್ತಾರೆ.
ಸಲ್ಲಿಸುವಂಥದ್ದಾಗಿದೆ. ಅದರ ಮೂಲಕವಾಗಿ ನೀವು ಸಭೆಯಲ್ಲಿಯೂ ಯುಗ ಯುಗಾಂತರಗಳಲ್ಲಿಯೂ ಕರ್ತನಿಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಆತನನ್ನು ಕೊಂಡಾಡಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮಲ್ಲಿ ಕಾರ್ಯ ಮಾಡುವಂಥ ಕರ್ತನ ಶಕ್ತಿಯೇ ನಾವು ಬೇಡಿಕೊಳ್ಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಕಾರ್ಯಗಳನ್ನು ಮಾಡುವಂಥದ್ದು ಎಂಬುದನ್ನು ತಿಳಿದು ದೇವರ ಶಕ್ತಿ ನಮ್ಮಲ್ಲಿ ಕ್ರಿಯೆ ಮಾಡುವಂತೆ ನಮ್ಮ ಮೂಲಕವಾಗಿ ಆತನ ನಾಮ ಮಹಿಮೆಗೊಳ್ಳುವಂತೆ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಮೂಲಕ ನಾವು ಬೇಡಿಕೊಳ್ಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದನ್ನು ಮಾಡಲು ಶಕ್ತನಾಗಿರುವಂಥ ದೇವರೇ, ನಿಮಗೆ ಸ್ತೋತ್ರಗಳು ಕರ್ತನೆ. ನಮ್ಮಲ್ಲಿ ಕಾರ್ಯ ಸಾಧಿಸುವಂತಹ ನಿನ್ನ ಶಕ್ತಿಯನ್ನ ನಮಗೆ ಅನುಗ್ರಹಿಸು. ಪಾಪಗಳನ್ನು, ಶೋಧನೆಗಳನ್ನು, ಲೋಕದ ಇಚ್ಛೆಗಳನ್ನು, ವ್ಯಾಮೋಹಗಳನ್ನು, ಸೈತಾನ ಸಕಲ ಕಾರ್ಯಗಳನ್ನು, ಕ್ರಿಯೆಗಳನ್ನು ಜಯಿಸಿ ಅಪ್ಪ ಜಯಶಾಲಿಗಳಾಗಿ ಮುನ್ನಡೆಯುವುದಕ್ಕೆ ನಿನ್ನ ವಿಶೇಷ ಬಲವನ್ನು, ಶಕ್ತಿಯನ್ನು, ಕೃಪಾ ವರಗಳನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಸೈತಾನ ಕಾರ್ಯಗಳೆಲ್ಲ ಬಿದ್ದು ಹೋಗಲಿ. ಅವನನ್ನ ಕಾಲ ಕೆಳಗೆ ಹಾಕಿ ತುಳಿಯುವಂತ ಅಧಿಕಾರವನ್ನು, ಕೃಪೆಯನ್ನು ಅಪ್ಪ ಒಬ್ಬೊಬ್ಬರಿಗೂ ಅನುಗ್ರಹಿಸು ಕರ್ತನೆ. ಅದರ ಮೂಲಕವಾಗಿ ಅಪ್ಪ ಪ್ರಾರ್ಥನೆಗಳಿಗೆ ಉತ್ತರವು, ದೊಡ್ಡ ಒಂದು ಶ್ರೇಷ್ಠತೆಗಳು ಅಪ್ಪ, ಆಶೀರ್ವಾದಗಳು ಜೀವಿತಗಳಿಗೆ ಉಂಟಾಗಲಿ. ಬೇಡದಕ್ಕಿಂತಲೂ ಯೋಚಿಸೋದಕ್ಕಿಂತಲೂ ಅತ್ಯಧಿಕವಾಗಿ ಕಾರ್ಯ ಮಾಡುವಂತ ನಿನ್ನ ಶಕ್ತಿಯು ಪ್ರಕಟವಾಗಲಿ ಕರ್ತನೆ. ಜೀವಿತಗಳನ್ನು ಆಶೀರ್ವದಿಸು. ಜೀವಿತಗಳ ಮೂಲಕವಾಗಿ ಅನೇಕರನ್ನು ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಕರ್ತಾದಿ ಕರ್ತನೆ, ಆ ರೀತಿಯಾಗಿ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳನ್ನ ಈ ದಿವಸ ಮೊದಲು ನೀನು ಉದ್ಧರಿಸಬೇಕಾಗಿ, ಅದ್ಭುತ ಅತಿಶಯಗಳಲ್ಲಿ ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗಾರ ಮಾತನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.